ವ್ಯವಸ್ಥೆಯಲ್ಲಿ ಯಾರು ದೊಡ್ಡವರಲ್ಲ, ಕಾನೂನು ಎಲ್ಲರಿಗೂ ಒಂದೇ. ಗದಗನಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಹೇಳಿಕೆ. ಸಿಎಂ ಸಿದ್ದರಾಮಯ್ಯ ನಾನು ಒಟ್ಟಿಗೆ ರಾಜಕೀಯಕ್ಕೆ ಬಂದವರು. ಮುಡಾ ಪ್ರಕರಣ ಜಗತ್ ಜಾಹೀರವಾಗಿದೆ. ಅದನ್ನು ಸಿಎಂ ಅರ್ಥ ಮಾಡಿಕೊಳ್ಳುತ್ತಿಲ್ಲ. ನಾವು ಬೇರೆ ಭಾಷೆಯಲ್ಲಿ ಮಾತನಾಡಲು ಆಗೋದಿಲ್ಲ, ನಮಗೆ ಸಂಸ್ಕಾರ ಇದೆ. ಸಿಎಂ ಅವರೇ ಆತ್ಮಸಾಕ್ಷಿ ಅಂತ ಹೇಳಿದ್ರು. ಶಾಸನಸಭೆಯಲ್ಲಿ ಸೈಟ್ ವಾಪಸ್ ಕೊಡಬೇಕಾಗಿತ್ತು. ಆರ್ ಅಶೋಕ್ ಆಗಲೇ ವಾಪಸ್ ನೀಡಿದ್ರು. ನೀವು ಆವಾಗಲೇ ಮಾಡಬೇಕಾಗಿತ್ತು. ವ್ಯವಸ್ಥೆಯಲ್ಲಿ ಯಾರು ದೊಡ್ಡವರಲ್ಲ, ಕಾನೂನು ಎಲ್ಲರಿಗೂ ಒಂದೇ. ಕಾಲಿನ ಮೇಲೆ ಒಂದು ಕಲ್ಲು ಹಾಕಿಕೊಳ್ಳುವ ಬದಲು ಹತ್ತಾರು ಕಲ್ಲು ಹಾಕಿಕೊಂಡು ಔಷಧಿ ಇಲ್ಲದ ಹಾಗೆ ಮಾಡಿಕೊಂಡಿದ್ದಾರೆ. ಕಾನೂನು ಇದೆ, ಕಾನೂನು ಯಾವ ರೀತಿ ನಿರ್ಮಾಣ ಮಾಡುತ್ತೆ ನೋಡೋಣ ಎಂದರು.
ಅವ್ರ ವಿಷಯದಾಗ ಅವರು ಹ್ಯಾಂಡ್ ಓವರ್ ಮಾಡಿದ್ರು ಅಶೋಕ್ ಅವರು. ಅವ್ರು ಹ್ಯಾಂಡ್ ಓವರ್ ಮಾಡಿದ ತಕ್ಷಣ ಅದು ತನಿಖೆ ಬೇಡ ಅಂತ ಕೈ ಬಿಟ್ರು. ಈಗ ಸಿದ್ದರಾಮಯ್ಯವರು ಕೂಡ ಹ್ಯಾಂಡ್ ಓವರ್ ಮಾಡಿದ್ದಾರೆ, ಇವ್ರಿಗೆ ಯಾಕೆ ತನಿಖೆ ಅಂತ ನೋಡತ್ತೀವಿ.
ಒಂದು ನಿಮಿಷ ತಾಳಿ. ಅವ್ರು ಹ್ಯಾಂಡ್ ಓವರ್ ಮಾಡಿದ್ದು ಕೋರ್ಟ್ಗೆ ಹೋಗಿರಲಿಲ್ಲ, ಹೈಕೋರ್ಟ್ಗೆ ಹೋಗಿರಲಿಲ್ಲ. ಪ್ರೈಮರಿ ಸ್ಟೇಜ್ನಲ್ಲಿ ಅದೇನು ಮಾಡಿದಾರೋ ನಂಗೆ ಗೊತ್ತಿಲ್ಲ. ಅದ್ರ ಪೂರ್ತಿ ಇವರು ಈ ಕೃಷ್ಣ ಬೈರೇಗೌಡ ಹೇಳೋದು ಮತ್ತು ಪರಮೇಶ್ವರ್ ಹೇಳಿದ್ರ ಮೇಲೆ ನಾನು ಕೂಡ 4-5 ದಿವಸ ಬರೀ ಸುತ್ತಾಡ್ತಾ ಇದ್ದೀನಿ. ನಿಮಗೆ ಗೊತ್ತಿದೆ, ನೆನ್ನೆ ನಾನು ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹುಬ್ಳಿಗೆ ಬಂದು ಇವತ್ತು ಬೆಳಗ್ಗೆಯಿಂದ ನಮ್ಮ ಇಲಾಖೆ ರಿವ್ಯೂ ಮಾಡಿ ನಾನು ಮಾಡ್ತಾಯಿರೋದು. ನಮ್ಮದು ಸುಮಾರು ವರ್ಷದ ಪ್ರಾಜೆಕ್ಟ್ಗಳೆಲ್ಲ ಹಂಗೆ ಇದ್ದವು, 43,000 ಕೋಟಿ ರೂಪಾಯಿದು. ಆ 43,000 ಕೋಟಿ ರೂಪಾಯಿ ಪ್ರಾಜೆಕ್ಟ್ಗಳಿಗೆ ಡಬ್ಲಿಂಗ್ ಎಷ್ಟಾಗಬೇಕಾಗಿದೆ, ಯಾವ್ಯಾವ ಲೈನ್ಗಳೇನು, ಇವತ್ತೆಲ್ಲವೂ ಕೂಡ ಡೀಟೇಲಾಗೇ ನಾನು ಹುಬ್ಳಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದೀನಿ. ಅದಕ್ಕೆ ನನ್ನ ಆದ್ಯತೆ ವಿನಃ ಬೇರೆ ಯಾವ್ಯಾವುದಕ್ಕೂ ಅಲ್ಲ, ಇದರ ಅವಶ್ಯಕತೆ ಇಲ್ಲ.
ಅಂದ್ರೆ ಅದು ಕಂಪೇರ್ ಮಾಡಕ್ಕೆ ಆ ಕೇಸಿಗೆ ಈ ಕೇಸಿಗೆ.
ಎಲ್ಲಿಂದ ಎಲ್ಲಿಗ್ರಿ? ಎತ್ತರ ಮಾಮರ ಎತ್ತರಕ್ಕೆ ಹೋಗಿಲ್ಲ, ಯಾವ್ಯಾವುದಕ್ಕೆ ಎಲ್ಲೆಲ್ಲಿ ಹೋಲಿಕೆ ಮಾಡೋಕ್ಕೆ ಹೋಗ್ತೀರಿ? ಯಾಕೆ ಮಾಡ್ಕೊಂಡ್ರಿ ಅದು ಕೆಲಸನ? ತಿರ್ಗಾ ಯಾಕೆ ಬಂದು ಸರೆಂಡರ್ ಮಾಡುವಾಗ ಬೆಳಿಗ್ಗೆ ಕೊಟ್ಟು ಸಾಯಂಕಾಲದೊಳಗಡೆ ಯಾಕೆ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಿದ್ರಿ? ನೀವು ಯಾರಾದರೂ ಹೋಗಿ ಸರೆಂಡರ್ ಮಾಡಿದ್ರೆ ಒಂದೇ ದಿನಕ್ಕೆ ಮಾಡ್ತಾರಾ? ನಮ್ಗೆ ಯಾರು ಸಾಮಾನ್ಯರಿಗೆ ಮಾಡ್ತಾರೇನಪ್ಪ? ಅವರು ರಾಜ್ಯದ ಮುಖ್ಯಮಂತ್ರಿ ರೀ. ಒಬ್ಬ ಮುಖ್ಯಮಂತ್ರಿ ಆದವರು ಇವ್ರು ನೀವೇ ಹಿಂಗೆ ಆಗ್ಬಿಟ್ರೆ ಮುಂದಿನ ಬರ್ತಕ್ಕಂಥ ಜನಗಳ ಭಾವನೆ ಏನು? ನಾವು ನಿಮ್ಮನ್ನು ತುಂಬ ಗೌರವಿಸಿದ್ವಿ. ನಾನಂತೂ ವೈಯಕ್ತಿಕವಾಗಿ ಅವ್ರನ್ನ ತುಂಬ ಇಷ್ಟಪಡ್ತೀನಿ. ಆದರೆ ನಿಮ್ಮ ನಡವಳಿಕೆ ದಿನ ಒಂದೊಂದು ಗಂಟೆಗೆ ಒಂದೊಂದು ಥರ ಆದಾಗ ವೇರ್ is the end? ಬೆಕ್ಕು ಕಂಟೆ ಕಟ್ಟೋರು ಯಾರು? ನಾವಾ ನೀವ ಕಟ್ಟೋಕ್ಕಾಯ್ತದ? ಅವರು ಮುಖ್ಯಮಂತ್ರಿ. ನಾವೇನು ಹೇಳಿದೆ, ನಾನು ಬೇರೆಯವ್ರಾಗ ಮಾತಾಡಿಲ್ಲ.
ನೀವೇ ಮಾಡ್ಕೊಂಡಿರೋ ಕಾಯಿಲೆ ಇದು, ನೀವೇ ಕೆರ್ಕೊಂಡಿರೋ ಹುಣ್ಣಿದು, ಅದು ನೀವೇ ಔಷಧಿ ಹಾಕೋಬೇಕು. ರಾಜೀನಾಮೆ ಕೊಡಿ. ಅದಾದಮೇಲೆ ಎನ್ಕ್ವೈರಿ ಆಗಿ ಎಲ್ಲ ಆಗಿ ನೀವು ತಪ್ಪಿತಸ್ಥರಲ್ಲ ಅಂತ ಅಂದಾಗ ಕೋರ್ಟ್ ತೀರ್ಮಾನ ಮಾಡಿದ್ರೆ ನೀವೇ ಮುಖ್ಯಮಂತ್ರಿ ಆಗಿ ನಿಮ್ಮ ಪಾರ್ಟಿ ನಿಮ್ಗೆ ಅಷ್ಟೊಂದು ಹಿಡ್ತಾ ಇಲ್ಲದೆ ಹೋದ್ಮಾಗ ನಾವೇನು ಮಾಡೋಕ್ಕಾಯ್ತದೆ ಸರ್?
ಸಿಎಂ ಸಿದ್ದರಾಮಯ್ಯ ಮಾತಾಡಿದ್ರು.
ಅದನ್ನ ಬಿಟ್ಬಿಟ್ಟು ಇನ್ನೇನಾದ್ರು ಕೇಳಿ ಸರ್. ಅದು ಯಾವುದೋ ಸರ್ ಸರ್ ಪೋಸ್ಟ್ ಮಾರ್ಟಮ್ ಮಾಡಿಕೊಂಡು ಸುಮ್ಮನೆ ಪದೇ ಪದೇ ರೇ ಬಿಡ್ರಿ ಸ್ವಾಮಿ ಸ್ವಾಮಿ ಸ್ವಾಮಿ. ನೋಡಿ, ನಾನು ಸಿದ್ದರಾಮಯ್ಯ ನಾವೆಲ್ಲ ಒಟ್ಟಿಗೆ ರಾಜಕೀಯಕ್ಕೆ ಬಂದವರು, ನಿಮಗೆಲ್ಲರಿಗೂ ಗೊತ್ತಿದೆ, ಜಗತ್ ಜಾಹೀರಾಗಿದೆ. ಹೇಳಿದ್ದೇ ಹೇಳ್ತಾ ಇದ್ರೆ ನಿಮಗೊಂದು ಅನ್ನೋದಕ್ಕಿಂತ ನೋಡೋರಿಗೆ ಟಿವಿನೇ ಬಂದ್ ಮಾಡಿಬಿಡ್ತಾರೆ. ಅದು ಆ ಪರಿಸ್ಥಿತಿ ಬಂದಿದೆ, ಅವಶ್ಯಕತೆ ಇಲ್ಲದು. ಯಾಕಂದರೆ ಅವ್ರಿಗೆ ಅದನ್ನು ಅರ್ಥನೇ ಮಾಡ್ಕೊಳ್ಳದೆ ಹೋದ್ಮೇಲೆ ಏನು ಮಾಡೋದು ನಾವು? ಮತ್ತು ನಾವು ಬೇರೆ ಭಾಷೆಯಲ್ಲಿ ಮಾತಾಡೋಕ್ಕಾಗೋದಿಲ್ಲ, ನಮಗೆ ಸಂಸ್ಕಾರ ಇದೆ. ಪರಿಸ್ಥಿತಿನ ಅವರು ಯಾರ್ದೋ ಜೊತೆಗೆ ಏನೋ ಹೋಲಿಕೆ ಮಾಡೋದು, ಜಿ ಟಿ ದೇವೇಗೌಡ ಮತ್ತೊಬ್ಬ ಇವೆಲ್ಲ ಅನಿವಾರ್ಯ, ಅನಿರೀಕ್ಷಿತ ರೀ. ಆದರೆ ಪರಿಸ್ಥಿತಿ ಏನಂತ ಅನ್ನುವಂಥ ನಾವು ನಾವೇ ಮಾತಾಡಿಕೊಂಡು ಅವರೇ ಹೇಳಿದ್ರು, ನಾವು ಈ ಸುಮ್ಮನೆ ಇದ್ವಿ, ಅವರೇ ಆತ್ಮಸಾಕ್ಷಿ ಅಂದ್ಬಿಟ್ರು. ಅದೆಷ್ಟೊಂದು ಕಾಮೆಂಟ್ ಆಗ್ತಾಯಿದೆ. ಬೇಡ, ಅವರೇ ಹೇಳಿದ್ರು 62 ಕೋಟಿ, ನಾವು ಹೇಳಿದ್ವು ಯಾರಾದ್ರೂ? ನಾವು ಹೇಳಿದ್ವ ಸಾಹೇಬ್ರೆ, ನಾವಾಗಲಿ ನೀವಾಗಲಿ? ಅವರೇ ಹೇಳ್ಕೊಂಡ್ರು, ಅದು ಆಗಲಿ. ಇದೇ ಔಷಧಿ ನೀವು ಇದಾದಾಗ ಶಾಸನಸಭೆಯಲ್ಲಿ ಅವತ್ತೇ ನೀವು ಕೊಟ್ಬಿಡ್ಬೋದಾಯಿತು. ಅಶೋಕ್ ಅಂತ ಇಟ್ಕೊಂಡಿದ್ದೀರಿ, ಅಶೋಕ್ ಅಂತ ಇದಕ್ಕೇನು ಸಂಬಂಧ? ಅವನೇನು ಮಾಡ್ದ? ಆಗಿದ್ದು ತಪ್ಪಾಗಿದ್ದು ಬೇಡ, ಸರೆಂಡರ್ ಮಾಡಿಬಿಟ್ಟು ಅವತ್ತೇನೆ. ನೀವು ಆ ಕೆಲಸ ಅವಾಗೆ ಮಾಡಿಬಿಡ್ಬೋದಾಯಿತು. ಇಷ್ಟೆಲ್ಲ ಚರ್ಚೆಗಳಿಗೆ ಹೋದರೆ ಎಲ್ಲೆಲ್ಲೋ ಹೋಗ್ತದೆ. ಮತ್ತು ಒಂದು ನಮ್ಮ ಅನುಭವನ ನಾವು ಹಂಚ್ಕೊಳ್ಳದೆ ಹೋದರೆ ನಾವೇ ಚಿಕ್ಕವರಾಗ್ತೀವಿ. ವ್ಯವಸ್ಥೆಯಲ್ಲಿ ಯಾರೂ ದೊಡ್ಡವರಲ್ಲ, ಕಾನೂನು ಎಲ್ಲರಿಗಿಂತ ದೊಡ್ಡದು. ಅದನ್ನು ನಾವು ನಡ್ಕೊಂಡು ಹೋಗ್ಬೇಕಾಯ್ತದೆ. ನಾನು 7 ಬಾರಿ MLA ಅಪ್ಪ, 2 ಬಾರಿ ಕಾರ್ಪೊರೇಟ್ರು, ಏನೆಲ್ಲ ಆಗಿದ್ದೀವಿ. ಸುಮಾರು ಸಾರಿ ಅವ್ರ ಮೇಲೆ ಎಲೆಕ್ಷನ್ ನಿಂತಿದ್ದೆ, ಸೋತ್ವಿ. ನಾವೆಲ್ಲೂ ಕೂಡ ಒಂದು ಮಾತಾಡ್ತಾರೆ, ಅವರೇ ಅಲ್ಲೆಲ್ಲ ಎಲ್ಲ ಮಾಡ್ಕೊಂಡು ಹೋದರು. ಅದು ಹೆಂಗಾಯ್ತು ಏನಾಯ್ತು ದೇಶಕ್ಕೆ ಗೊತ್ತಿದೆ. ಅದಕ್ಕೆ ಪದೇ ಪದೇ ಅಪ್ಪ ಅದನ್ನು ಕೇಳ್ಕೊಂಡು ಕೇಳ್ಕೊಂಡು ಕೇಳಿಕೊಂಡು,
ಅಂದ್ರೆ ಇವತ್ತು ಮಾತಾಡಿದ್ರಲ್ರಿ ಚಾಮುಂಡೇಶ್ವರಿ ಬೆಟ್ಟದಲ್ಲಿ, ಅವ್ರು ಕೂಡ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ ಅಂತ ಒಬ್ಬರು JDS
ಅಪ್ಪ ಒಂದು ನಿಮಿಷ ಅಪ್ಪ, ಅವರು ಒಂದು ನಿಮಿಷ GT ದೇವೇಗೌಡರಿಗೆ ಅವ್ರಿಗೆ ಕೇಳಬೇಕು. ಅವರೊಬ್ಬ ಸೀನಿಯರ್ ಪಾಲಿಟಿಷಿಯನ್, ಒಂದು ಪಕ್ಷದ ನಾಯಕರು. ಯಾಕೆ ಹೇಳ್ತಾರೆ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ, ಅದು ಅವ್ರಿಗೆ ಗೊತ್ತು. <laughs> ಅದು ಇನ್ಯಾವ ರೀತಿ ಆಗಿದೆ ಅದು ಅವ್ರವ್ರಿಗೆ ಗೊತ್ತು. ಅದ್ರ ಬಗ್ಗೆ ನಾವು ಚಿಂತೆ ಮಾಡೋದು ಬೇಡ.
JDSದವರು ಕಾಂಗ್ರೆಸ್ ಬಗ್ಗೆ ಅದು ಒಲವು ತೋರಿಸ್ತಾ ಇದ್ದಾರಲ್ಲ.
ನಾನು ಹೇಳ್ತೀನಲ್ಲಪ್ಪ, ಕಾಂಗ್ರೆಸ್ಸು JDS ಮತ್ತೊಂದು BJP ಅಲ್ಲಪ್ಪ. ಅವರೇ ಹೇಳಿದ್ರು ಆತ್ಮಸಾಕ್ಷಿ ಅಂತ. ಅವ್ರ ಆತ್ಮಸಾಕ್ಷಿ ಏನಂತ ಅವರೇ ತೀರ್ಮಾನ ಮಾಡ್ಕೋಬೇಕು. ನಾನು ನಮ್ಮದೇನೇನು ಇಲ್ಲ ಅಂದರು, ನಾನೆಲ್ಲವೂ ಒಪ್ಕೋತೀನಿ. ನಾವು ಯಾರಿದೆ ಅಂತ ಅಂದಿದ್ದು, ಈ ದೇಶದ ಚುಕ್ಕಾಣಿಯಲ್ಲಿರ್ತಕ್ಕಂಥ ಮೊದಲನೇ ಸ್ಥಾನದಲ್ಲಿರೋರು ತಾವು, ರಾಜ್ಯದ ಮುಖ್ಯಮಂತ್ರಿ. ಯಾರೋ ಇನ್ನೊಬ್ಬನೋ ಮತ್ತೊಬ್ಬನೋ ಮಗನೊಬ್ಬನೋ ಏನೋ ಆಗಿರ್ಬೋದು, ಅದು ಇವಾಗ ಮುಗಿದ ಅಧ್ಯಾಯ. ಇದಕ್ಕೆ ನೀವು ಯಾವ ಪರಿಹಾರ ಹುಡುಕಿ ಅಂದರೆ, ಇವ್ರು ಎಲ್ಲೆಲ್ಲ ಹೋಗಿ ಏನೇನೋ ಮಾಡಿಕೊಂಡು ಒಂದು ಕಲ್ಲು ಹಾಕೊಳ್ಳೋದು ಬದಲಿಗೆ ಹತ್ತಾರು ಕಲ್ಲು ಹಾಕೊಂಡು ಕಾಲ ಮೇಲೆ ಗಾಯ ಮಾಡಿಕೊಂಡು ಔಷಧಿನೇ ಇಲ್ದಂಗೆ ಮಾಡಿಕೊಂಡ್ರೆ ಅದಕ್ಕೆ ಅಂಕಿತ ಏನಿಲ್ಲ. ಆಯಿತು, ನಾಳೆ ಇನ್ನೇನೋ ಒಂದು ಆಗ್ಬೋದು. ಬಟ್ ಜನಗಳ ಮನಸ್ಸೇನಂತ ಉಳ್ಕೊಂಡ್ರೆ ಅಷ್ಟಕ್ಕೆ ನಾವು ನಮಗೇನು ಬೇರೆ ಕಾನೂನಿದೆ, ಕಾನೂನು ಯಾವ ರೀತಿ ತೀರ್ಮಾನ ಮಾಡ್ತದೋ ಅದು ಹೋಯ್ತದೆ.
ಈಗ ಅವ್ರು ಇನ್ನೊಂದು ಹೇಳಿದ್ರು ಸರ್, ಕೃಷ್ಣ ಬೈರೆ ಕೋರ್ಟಲ್ಲಿ ಇದೆ ಅದು ಅವರು.
ರೀ ಸ್ವಾಮಿ, ನಾನು ಬೇಡ ರೀ, ನೀವು ಪ್ರೆಸ್ನವ್ರಾಗ್ದಿರ, ಸಾಮಾನ್ಯರಾಗಿ ಏನು ಹೇಳ್ತೀರ ಹೇಳ್ರಿ. ನಿಮ್ಮ ಅನುಭವ. You are not a press people, I am not a minister, I am also same. ನೀವೊಬ್ಬ ಸಾಮಾನ್ಯರಾಗಿ ನೀವೇನು ನಿಮ್ಮ ವೈಯಕ್ತಿಕ ತೀರ್ಮಾನ ಇದೆ ಏನಿದೆ ಅದೇ ಹೇಳಿ, ದಯವಿಟ್ಟು ಹೇಳಿ. ಇವು ಬಿಡಿ, ಆ ಚರ್ಚೆ ಬಿಟ್ಬಿಡಿ, ಇವಾಗ ಬೇಡ, ಬೇರೆ ಯಾರು ತಗೊಳ್ಳಿ, ಅವ್ರು ಏನು ಮಾಡ್ತಾರೆ ಮತ್ತೆ ಅದಾಯ್ತು, ಕಾನೂನಿದೆ, ಕಾನೂನು ಬಗ್ಗೆ ಏನೋ ಇದೆ, ಯಾಕೆ ಚರ್ಚೆ ಮಾಡ್ತೀರಿ? ನಾವು ಸುಮ್ಮನೆ ಟೈಮ್ ಯಾಕೆ ಮಾಡಬೇಕು?
ಇಲ್ಲ, ಕೋರ್ಟ್ ಕೇಸ್ ಇದ್ದಲ್ಲಿ ವಾಪಸ್ ಕೊಟ್ಟರೆ ಅವರು ಹೆಂಗೆ ಖಾತೆ ಬದಲಾವಣೆ ಇಮಿಡಿಯೇಟ್ ಮಾಡೋದು ಆಯುಕ್ತರು ಆಯ್ತು ಸರ್.
ನನಗೆ ಗೊತ್ತಿಲ್ಲಪ್ಪ ತಂದೆ, ಅದನ್ನೆಲ್ಲ ನೀವು ಕ್ವಶನ್ ಮಾಡಬೇಕು. ನಮ್ಮ ಇನ್ನು ಬೇರೆ ಯಾರು ತಲೆಬಟ್ಟೆ ಇಲ್ಲದೆ ಹೋದವ್ರಿಗೆ ಏನು ಮಾಡಿರೋ ನೀವು? ವಾರದ ಚಿಂತೆ ಮಾಡಿ ಅವ್ನು ಪೂರ್ತಿ ಅವ್ನ ಎತ್ಕೊಂಡು ಹುಚ್ಚ ಆಸ್ಪತ್ರೆಗೆ ಹೋಗಿ ಎಲ್ಲ ಒಂದು ಕಡೆ ಬಟ್ಟೆ ಬಿಚ್ಚಾಟ್ಕೊಂಡು ನಿಂತ್ಕೋಬೇಕಾಯ್ತು ಹಂಗೆ ತರೋರಿ. ಇವೆಲ್ಲ ಆಗಬಾರ್ದು, ಆಗಬಾರ್ದು. ಜವಾಬ್ದಾರಿ ಇದು ಯಾರಿಗೂ ಅಂಟ್ಕೊಂಡಿದ್ದಲ್ಲ. ಮುಖ್ಯಮಂತ್ರಿ ಸ್ಥಾನ, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಶಾಶ್ವತ ಇದೆಯಾ ಯಜಮಾನ್ರೆ? ನೋ, ನೋ, ಯಾರಿಗೂ ಶಾಶ್ವತ ಅಲ್ಲ. ಮತ್ತು ಇದು ಯಾರು ನಾವು ನಿಮಗೆ ಸ್ವಯಂಕೃತ ನೀವೇ ಅಪರಾಧ ಮಾಡ್ಕೊಂಡಿರೋದು. ನಾವು ಅದನ್ನು ಜಾಸ್ತಿ ಹೇಳೋದ್ರೊಳಗೆ ಅರ್ಥನೂ ಇಲ್ಲ. ಪದೇ ಪದೇ ಒಂದು ದಿನಕ್ಕೆ ಬೆಳಗ್ಗೆಯಿಂದ 3 ಸಾರಿ ಹೇಳಿದ್ದೀನಿ, ನೀನು ಎಷ್ಟು ಸಾರಿ ಹೇಳಿದ್ದು, 4ನೇದಾಯಿತು. ನನಗೆ ಒಂಥರ ಬೇಸರಿಕೆ ಮಾಡ್ಕೊಬೇಡಿ. ಅವ್ರೇನಾದ್ರು ಅದಕ್ಕೆ ಬೇರೆದೆಲ್ಲ ಕಾನೂನಿದೆ, ಕಾನೂನು ಏನೋ ಒಂದು ಮಾಡ್ತದೆ, ಕಾನೂನು ತಂದೆ ಆದಂಥ ಕೆಲಸ ಮಾಡಲೇಬೇಕಾಗ್ತದೆ, ಮಾಡ್ತದೆ. ನನಗೂ ಒಂದೇ ಕಾನೂನು, ಅವ್ರಿಗೂ ಒಂದೇ ಕಾನೂನು, ತಮಗೂ ಒಂದೇ ಕಾನೂನು, ಸಾಮಾನ್ಯನಿಗೂ ಒಂದೇ ಕಾನೂನು ಇರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬುದ್ಧಿವಂತರಾಗಿ ಒಂದು ಒಳ್ಳೆಯ ಸಂದೇಶ ಕೊಟ್ಟೋಗಿದ್ದಾರೆ.